ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಕಲಿ ನಲಿ Kannada baga-1ರ ಒಂದು ಕತೆ ಕೇಳಿ ಹೇಳು ಎನ್ನುವುದರ ಬಗ್ಗೆ ನಾವು ನೋಡಿದ್ದೇವೆ ಮಕ್ಕಳೇ. ಇಲ್ಲಿ ಕೊಟ್ಟಿರುವಂಥ ಒಂದು ದೃಶ್ಯದಲ್ಲಿ ನಾವು ಕಥೆಯನ್ನು ಗಮನಿಸಿ ಇಲ್ಲಿ ಏನು ಮಾಡುತ್ತಿದ್ದಾರೆ ಎಂಬುದನ್ನು ನಾವು ಈ ಚಿತ್ರದ ಮೂಲಕ ನಾವು ಕ್ವಶನ್ಸಿಗೆ ಆನ್ಸರನ್ನು ಮಾಡಿದ್ದೇವೆ ಇಂದಿನ ತರಗತಿಯಲ್ಲಿ. ಇವಾಗ ಅದರ ಮುಂದೆ ಬರೆದ ಒಂದು ಭಾಗದ ಬಗ್ಗೆ ನಾವು ತಿಳಿಯೋಣ ಮಕ್ಕಳೇ. ಮಕ್ಕಳೇ, ಇಲ್ಲಿ ಕಥಾ ವಿಶೇಷ ಅಂತ ಕೊಟ್ಟಿದ್ದಾರೆ. ಈ ಕಥೆಯನ್ನು ನಿರ್ಗಳವಾಗಿ ಓದೋಣ. ಇಲ್ಲಿ ಕೊಟ್ಟಿರುವಂಥ ಒಂದು ಎಡಬದಿಯಲ್ಲಿ ಒಂದು ಚಿತ್ರದ ಒಂದು ದೃಶ್ಯವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಗೂಡನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಇವಾಗ ಇದು ನಮಗೆ ನೋಡಿದ ತಕ್ಷಣ ಈ ಕಡೆ ಸೈಡ್, ಎಡಗಡೆ ಸೈಡ್ ಏನು ಮಾಡಿದ್ದಾರೆ, ಒಂದು ಚಿತ್ರವನ್ನು, ಒಂದು ಗುಬ್ಬಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಅದರ ಬಲಬದಿಯಲ್ಲಿ ಏನು ಮಾಡಿದ್ದಾರೆ, ಅದಕ್ಕೆ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಅದನ್ನು ನಾವು ನಿರ್ಗಳವಾಗಿ ಓದಬೇಕು. ಒಂದು ಗುಬ್ಬಚ್ಚಿ ಇತ್ತು. ತುಂಬ ಇಷ್ಟಪಟ್ಟು ಮರದ ಮೇಲೆ ಸುಂದರವಾದ ಒಂದು ಗೂಡೊಂದು ಕಟ್ಟಿತು. ನೀವು ಮಾಮೂಲಾಗಿ ನೋಡ್ತಿರಲ್ಲ, ಮರದಲ್ಲಿ ಗುಬ್ಬಿ ಗೂಡು ಕಟ್ಟಿರುತ್ತೆ. ಒಂದು ದಿನ ರಾತ್ರಿ ವಿಶ್ರಾಂತಿಗೋಸ್ಕರ ಆ ಗೂಡಲ್ಲಿ ಕುಳಿತುಕೊಂಡಿತ್ತು. ಅಂದರೆ ನಾವು ಮಾಮೂಲಾಗಿ ಗುಬ್ಬಿಗಳು ಎಲ್ಲಿ, ಗುಬ್ಬಿ ಕಾಗೆ ಆಗಿರ್ಬೋದು, ಎಲ್ಲ ಪಕ್ಷಿಗಳು ಗೂಡು ಕಟ್ಟುವುದು ಸಹಜವಾಗಿ ಒಂದು ಮರದ ಮೇಲೆ. ಅದು ತನ್ನ ವಿಶ್ರಾಂತಿಗೋಸ್ಕರ ಏನು ಮಾಡುತ್ತೆ, ಒಂದು ಮರದ ಮೇಲೆ ಕುಳಿತುಕೊಂಡಿತ್ತು. ಆಯಿತಾ? ನೆಕ್ಸ್ಟ್ ಇವಾಗ ಏನು ಮಾಡಿದ್ದಾರೆ, ಎಡಬದಿಯಲ್ಲಿ ವಿವರಣೆ ಕೊಟ್ಟಿದ್ದಾರೆ, ಬಲಬದಿಯಲ್ಲಿ ಒಂದು ಆನೆ ಮತ್ತು ಮರದ ಚಿತ್ರವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಇದಕ್ಕೆ ನೋಡಿದ ತಕ್ಷಣ ನಮಗೆ ಏನನ್ಸುತ್ತೆ, ಅದರ ಬಗ್ಗೆ ಈ ಕಡೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಆಗಲೇ ಒಂದು ಆನೆಯು ಅಲ್ಲಿಗೆ ಬಂದಿತು. ಬೆನ್ನನ್ನು ಮರಕ್ಕೆ ಒತ್ತಿ ತನ್ನ ಬೆನ್ನುಜ್ಜಿಕೊಳ್ಳಲು ಪ್ರಾರಂಭಿಸಿತು. ಆಗ ಗುಬ್ಬಚ್ಚಿ ಗೂಡು ಕೆಳಗೆ ಬಿದ್ದಿತು. ಗುಬ್ಬಚ್ಚಿಗೆ ದುಃಖವಾಯಿತು. ಅಂದರೆ ಇವಾಗ ಫಸ್ಟು ಇಲ್ಲಿ ಮೇಲೆ ಪ್ಯಾರದಲ್ಲಿ ಏನು ನೋಡಿದ್ವಿ, ಗುಬ್ಬು ತನ್ನ ವಿಶ್ರಾಂತಿಗೋಸ್ಕರ ಮೇಲೆ ಮರದ ಮೇಲೆ ವಿಶ್ರಾಂತಿ ಪಡೆಯುತ್ತಿತ್ತು. ಏನು ಮಾಡಿತ್ತು ನೆಕ್ಸ್ಟು, ಆನೆ ಬಂದು ಮರವನ್ನು ಅಲ್ಲಾಡಿಸಿದ್ದರಿಂದ ಅಲ್ಲಿರುವಂಥ ಗುಬ್ಬಚ್ಚಿಯ ಗೂಡು ಕೆಳಗೆ ಬಿದ್ದು ಗುಬ್ಬಚ್ಚಿಗೆ ತುಂಬ ಒಂದು ದುಃಖವಾಗಿತ್ತು. ನೆಕ್ಸ್ಟು ನೋಡೋದಾದರೆ ನಾವು ಇಲ್ಲೇನು ಮಾಡಿದ್ದಾರೆ, ಇಲ್ಲಿ ಎಡಬದಿಯಲ್ಲಿ ಒಂದು ಬಲೂನಿನ ಚಿತ್ರಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಬಲಬದಿಯಲ್ಲಿ ಅದಕ್ಕೆ ಒಂದು ವಿವರಣೆ ರೀತಿಯಲ್ಲಿ ಕೊಟ್ಟಿರುವುದನ್ನು ನಾವು ಕಾಣಿಸುತ್ತೇವೆ. ಅದನ್ನು ನಾವು ವಿವರವಾಗಿ ಓದಬೇಕು ಮಕ್ಕಳು, ಸ್ಪಷ್ಟವಾಗಿ.
ಮತ್ತು ಗೂಡು ಕಟ್ಟಲು ಬೇಕಾಗಿರುವಂಥ ಸಾಮಾನುಗಳನ್ನು ಹುಡುಕುತ್ತಾ ಹುಡುಕುತ್ತಾ ಬಹಳ ದೂರಕ್ಕೆ ಹೋಯಿತು. ಆಗ ಆಕಸ್ಮಿಕವಾಗಿ ಅದು ಆಗಸದಲ್ಲಿ ಅನೇಕ ಒಂದು ಬಲೂನುಗಳು ಹಾರಾಡುವುದನ್ನು ಕಂಡಿತು. ಅಂತಂದರೆ ಆ ಗುಬ್ಬಿ ಏನು ಮಾಡಿತು, ಮತ್ತೆ ಗೂಡು ಕಟ್ಟಲು ಇವಾಗ ಏನಾಯಿತು, ಗುಬ್ಬಿಯ ಗೂಡು ಒಂದು ಆನೆಯ ಒಂದು ಬೆನ್ನು ಉಜ್ಜಿ ಮರವನ್ನು ಅಲ್ಲಾಡಿಸಿದ್ದರಿಂದ ಗೂಡು ಕೆಳಗೆ ಬಿತ್ತಲ್ವ. ಅದಕ್ಕೋಸ್ಕರ ಮತ್ತೆ ಏನು ಮಾಡ್ತು ಗೂಡು ಪಕ್ಷಿ, ಆ ಒಂದು ಗುಬ್ಬಿ ಗೂಡು ಕಟ್ಟಲು ತನಗೆ ಬೇಕಾದಂಥ ಎಲ್ಲ ಸಾಮಾನುಗಳನ್ನು ಹುಡುಕುತ್ತಾ ಹೋಯಿತು ದೂರಕ್ಕೆ. ಆಗಸದಲ್ಲಿ, ಆಗಸ ಮೀನ್ಸ್ ಆಕಾಶದಲ್ಲಿ ಅದಕ್ಕೆ ಬಲೂನುಗಳನ್ನು ಹಾರಾಡುವುದನ್ನು ಕಂಡಿತು. ಈ ರೀತಿ ಕೊಟ್ಟಿರುವುದನ್ನು ನಾವು ಈ ಕಥಾ ವಿಶೇಷಣದಲ್ಲಿ ನೋಡಿದ್ದೇವೆ ಮಕ್ಕಳೇ. ನೆಕ್ಸ್ಟ್ ನಾವು ಕಥಾ ವಿಶೇಷಣ ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದ ಭಾಗವನ್ನು ನಾವು ನೋಡೋಣ ಮಕ್ಕಳೇ. ಸ್ವಲ್ಪ ಮುಂದೆ ಹೋದಾಗ ಮರದ ಕೆಳಗೆ ಒಬ್ಬ ವ್ಯಕ್ತಿ ಬಲೂನು ಮಾರುತ್ತಿರುವುದನ್ನು ಕಂಡಿತು. ಹಿಂದೆ ಎಲ್ಲ ಏನು ನೋಡಿದ್ವಿ, ಒಂದು ಮರ ಗುಬ್ಬಿ ಒಂದು ಗೂಡನ್ನು ಕಟ್ಟುವುದಕ್ಕೋಸ್ಕರ ದೂರಕ್ಕೆ ಹಾರಿಕೊಂಡು ಹೋಗಿತ್ತು. ಆಗ ಆಕಾಶದಲ್ಲಿ ಏನು ಮಾಡ್ತು, ಅದು ಬಲೂನನ್ನು ಕಂಡಿತು. ಇವಾಗ ಏನು ಮಾಡ್ತು, ಸ್ವಲ್ಪ ಮುಂದೆ ಹೋದಾಗ ಮರದ ಕೆಳಗೆ ಒಬ್ಬ ವ್ಯಕ್ತಿಯು ಏನು ಮಾಡ್ತಿದ್ದ, ಬಲೂನನ್ನು ಮಾರುತ್ತಿರುವುದನ್ನು ಕಂಡಿತು. ಆಗ ಗುಬ್ಬಚ್ಚಿಗೆ ಹೊಸದೊಂದು ಯೋಚನೆ ಹೊಳೆಯಿತು. ಅಂತಂದರೆ ನಮಗಿಲ್ಲಿ ಗುಬ್ಬಚ್ಚಿಗೆ ಏನಾಗುತ್ತೆ, ಒಂದು ಹೊಸದೊಂದು ಯೋಚನೆ ಬಂದಿತ್ತು ಮಕ್ಕಳೇ. ನೆಕ್ಸ್ಟು ಈ ಕಡೆ ನಮಗೆ ಎಡಬದಿಯಲ್ಲಿ ಏನಾಗಿದೆ, ಬಲೂನಿನ ದೃಶ್ಯವನ್ನು ಕಾಣ್ತೇವೆ. ನೆಕ್ಸ್ಟ್ ಬಲಬದಿಯಲ್ಲಿ ಒಂದು ಅದಕ್ಕೆ ಸಂಬಂಧಪಟ್ಟಂಥ ವಿವರಣೆಯನ್ನು ನಾವು ನೋಡ್ತೇವೆ. ಕೂಡಲೇ ಗುಬ್ಬಚ್ಚಿಯು ಆ ಎಲ್ಲ ಬಲೂನುಗಳನ್ನು ಸಂಗ್ರಹಿಸಿತು. ಏನು ಮಾಡ್ತು ಆ ಗುಬ್ಬಚ್ಚಿ, ಆ ಬಲೂನನ್ನೆಲ್ಲ ಏನು ಮಾಡ್ತು, ಸಂಗ್ರಹಿಸಿತು ಅಂತಂದರೆ ಕಲೆಕ್ಟ್ ಮಾಡ್ತು. ನಂತರ ಬಲೂನುಗಳ ಎಲ್ಲ ದಾರಗಳನ್ನು ತನ್ನ ಗೂಡಿಗೆ ಒಂದೊಂದಾಗಿ ಜೋಡಿಸಿತು. ಆಗ ಏನಾಗಿರಬಹುದು ಅಂತಂದರೆ ಇವಾಗ ನಮಗೆ ಆ ಬಲೂನಿನ ದಾರಗಳನ್ನೆಲ್ಲ ಒಂದು ಕಡೆ ಏನು ಮಾಡ್ತು, ಆ ಗುಬ್ಬಿ ಶೇಖರಣೆ ಮಾಡ್ತು. ಆವಾಗ ಇವಾಗ ಏನಾಗಿರ್ಬೋದು ನೆಕ್ಸ್ಟ್ ಅಂತಂದರೆ ಗುಬ್ಬಿಯ ಗೂಡು ಒಂದು ಹಾರುವ ಆಕಾಶ ಪುಟ್ಟಿ ಆಯಿತು. ಅಂತಂದರೆ ಆ ಗುಬ್ಬಿ ಏನು ಮಾಡ್ತು, ಆ ಒಂದು ಬಲೂನಿನ ದಾರಗಳನ್ನೆಲ್ಲ ಒಂದು ಕಡೆ ಸೇರಿಸ್ಕೊಂಡು ಹೋಯ್ತಲ್ವ. ಆವಾಗೇನಾಯಿತು, ಅದೊಂದು ಹಾರುವ ಒಂದು ಗುಬ್ಬಿಯ ಗೂಡಾಗಿ ಒಂದು ಪುಟ್ಟಿಯಾಗಿ ಆಯಿತು ಮಕ್ಕಳೇ. ನೆಕ್ಸ್ಟು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಮೌಖಿಕವಾಗಿ ಉತ್ತರಿಸೋಣ ಮಕ್ಕಳೇ.
ಪ್ರಶ್ನೆಗಳನ್ನು. ಗುಬ್ಬಿಯು ಎಲ್ಲಿ ಗೂಡು ಕಟ್ಟಿತು? ಇವಾಗ ನೀವು ಈ ಒಂದು ಕತೆ ರೂಪದಲ್ಲಿ ನೋಡಿದ್ರಲ್ಲ, ಗುಬ್ಬಿಯು ಎಲ್ಲೂ ಗೂಡು ಕಟ್ಟಿತು ಅಂತಂದರೆ ಗುಬ್ಬಿಯು ಮರದ ಮೇಲೆ ಗೂಡು ಕಟ್ಟುತ್ತೆ. ಗುಬ್ಬಿ ಗೂಡು ಕೆಳಗೆ ಬೀಳಲು ಕಾರಣವೇನು ಅಂತಂದರೆ, ಗುಬ್ಬಿ ಯಾಕೆ ಕೆಳಗೆ ಅದರ ಗೂಡು ಕೆಳಗೆ ಬಿತ್ತಂತಂದರೆ, ಆನೆಯ ಮರಕ್ಕೆ ತನ್ನ ಬೆನ್ನನ್ನು ಉಜ್ಜಿದ್ದರಿಂದ ಏನಾಯಿತು, ಆ ಒಂದು ಅಲ್ಗ ಮರದ ಒಂದು ಬುಡ ಅಲ್ಲಾಡಿದ್ದರಿಂದ ತನ್ನ ಗುಬ್ಬಚ್ಚಿಯ ಗೂಡು ಕೆಳಗೆ ಬೀಳಿತು. ನೆಕ್ಸ್ಟು, ಗೂಡು ಕೆಳಗೆ ಬಿದ್ದ ನಂತರ ಗುಬ್ಬಚ್ಚಿ ಏನು ಮಾಡಿತು ಅಂದರೆ, ಗೂಡು ಕೆಳಗೆ ಬಿದ್ದ ನಂತರ ಗುಬ್ಬಚ್ಚಿಯು ಗೂಡು ಕಟ್ಟಲು ತನ್ನ ಸಾಮಾನುಗಳನ್ನು ಹುಡುಕಲು ಮುಂದಾಯಿತು. ನೆಕ್ಸ್ಟು, ಗುಬ್ಬಚ್ಚಿ ತನ್ನ ಗೂಡನ್ನು ಹೇಗೆ ಹಾರುವ ಬುಟ್ಟಿಯನ್ನಾಗಿ ಮಾಡಿತು ಅಂತಂದರೆ, ಬಲೂನುಗಳನ್ನು ಸಂಗ್ರಹಿಸಿ ಬುಟ್ಟಿಯಲ್ಲಿ ಸುತ್ತ ಅಂದರೆ ಬಲೂನುಗಳನ್ನೆಲ್ಲ ಸಂಗ್ರಹಿಸಿ ಅದರ ಒಂದು ದಾರವನ್ನೆಲ್ಲ ಒಂದುಗೂಡಿಸಿ ಜೋಡಿಸಿತ್ತು. ಅವಾಗ ಏನಾಯಿತು, ಅದು ಒಂದು ಹಾರುವ ಆಕಾಶದ ಬುಟ್ಟಿ ಆಯಿತು ಮಕ್ಕಳೇ. ಈ ರೀತಿ ನಾವು ನೋಡ್ಬೋದು. ನೆಕ್ಸ್ಟ್ ಅದೇ ಥರ ಮುಂದುವರೆದು ಇವುಗಳಲ್ಲಿ ಯಾವುದು ಹಾರುತ್ತದೆ ಎನ್ನುವುದನ್ನು ಗುರುತು ಮಾಡೋಣ ಮಕ್ಕಳೇ. ಇಲ್ಲಿ ನಮಗೆ ಇವಾಗ ಫಾರ್ ಎಕ್ಸಾಂಪಲ್ಲು ಪಕ್ಷಿ ಚಿತ್ರ ಕೊಟ್ಟಿದ್ದಾರೆ, ಆನೆ ಚಿತ್ರ ಕೊಟ್ಟಿದ್ದಾರೆ, ಮರದ ಚಿತ್ರ ಕೊಟ್ಟಿದ್ದಾರೆ, ಬಲೂನ್ ಚಿತ್ರ ಕೊಟ್ಟಿದ್ದಾರೆ, ಒಂದು ಕಪ್ಪೆ ಚಿತ್ರ ಕೊಟ್ಟಿದ್ದಾರೆ. ನಮಗೇನಾಗುತ್ತೆ ಇಲ್ಲಿ ಹಾರುವ, ಇಲ್ಲಿ ಯಾವುದೊಂದು ದೃಶ್ಯ ನಮಗೆ ಇವುಗಳಲ್ಲಿ ಯಾವುದು ಹಾರುತ್ತೆ ಎಂಬುದಕ್ಕೆ ನಾವೇನು ಮಾಡಬೇಕು, ಟಿಕ್ ಮಾರ್ಕ್ ಹಾಕಬೇಕು, ಕರೆಕ್ಟ್ ಅಂತ ರೈಟ್ ಮಾರ್ಕ್ ಹಾಕಬೇಕು ಮಕ್ಕಳೇ. ಇವಾಗ ನಾವು ಪಕ್ಷಿ ಹಾರುತ್ತಲ್ವ, ಪಕ್ಷಿ ಹಾರೋದಕ್ಕೆ ಏನು ಮಾಡಬೇಕು, ಅದಕ್ಕೆ ನಾವು ಸರಿ ಅಂತ ಹಾಕಬೇಕು. ಸೆಕೆಂಡು ಆನೆ, ಇಲ್ಲ ಹಾರಲ್ಲ. ನೆಕ್ಸ್ಟು ಬಲೂನು ಹಾರುತ್ತೆ ಮೇಲೆ, ಕಪ್ಪೆ ಹಾರುತ್ತೆ ಮೇಲೆ. ಹೀಗೆ ನಾವೇನು ಮಾಡಬೇಕು, ನಮಗೆ ಗೊತ್ತಿರುವವುಗಳಿಗೆ ಸರಿಯಾದ ಒಂದು ಟಿಕ್ ಹಾಕಬೇಕು ಮಕ್ಕಳೇ. ಹೀಗೆ ಬಲೂನುಗಳನ್ನು ಬಳಸಿ ಬೇರೆ ಬೇರೆ ರೀತಿಯಂಥ ಆಟಗಳನ್ನು ಆಡಿ ಖುಷಿ ಪಡೋಣ. ಏನು ಮಾಡಿದ್ದಾರೆ ನಮಗೆ ಒಂದು ಈ ರೀತಿ ಒಂದು ಆಟದ ಬಗ್ಗೆ ಇಲ್ಲಿ ತಿಳಿಸಿದ್ದಾರೆ ಮಕ್ಕಳೇ. ನಮಗೆ ನೆಕ್ಸ್ಟ್ ಏನು ಮಾಡಿದ್ದಾರೆ, ಚಿತ್ರ ನೋಡಿ ಕತೆ ಹೇಳುವುದು. ಏನು ಮಾಡಿದ್ದಾರೆ ಎಲ್ಲ ನಮಗೆ ಈ ದೃಶ್ಯಗಳನ್ನೆಲ್ಲ ಗಮನಿಸಿದ ತಕ್ಷಣ ನಮಗೆ ಏನು ಒಂದು ಹೊಳೆಯುತ್ತೆ ಅನ್ನೋದನ್ನು ಒಂದು ವಾಕ್ಯಗಳ ರೂಪದಲ್ಲಿ ನಾವು ಬರಿಬೇಕು ಮಕ್ಕಳೇ. ನಮಗೆ ಇಲ್ಲಿ ಏನು ಮಾಡ್ತಾಯಿದ್ದಾರೆ, ಒಂದು ಹುಡುಗ ಮತ್ತು ಒಂದು ಹುಡುಗಿ ಅಂತಂದರೆ ಏನು ಮಾಡ್ತಾರೆ, ಇಲ್ಲಿ ಇಬ್ಬರು ಚಿಕ್ಕ ಮಕ್ಕಳು ಏನು ಮಾಡ್ತಾಯಿದ್ದಾರೆ, ಹೋಗ್ತಾಯಿದ್ದಾರೆ. ಸಾರಿ, ಅಕ್ಕ ತಮ್ಮ ರಸ್ತೆಯ ಮೇಲೆ ಹೋಗುತ್ತಾರೆ. ಇಲ್ಲಿ ಏನು ಮಾಡ್ತಾಯಿದ್ದಾರೆ, ಇಲ್ಲಿ ಇಬ್ಬರು ಸಣ್ಣ ಒಂದು ಮಕ್ಕಳು ಏನು ಮಾಡ್ತಿದ್ದಾರೆ, ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲೇನು ಮಾಡ್ತಾಯಿದ್ದಾರೆ, ದಾರಿಯಲ್ಲಿ ಇಬ್ಬರು ಅಕ್ಕ ತಮ್ಮ ಏನು ಮಾಡ್ತಾಯಿದ್ದಾರೆ, ಹೋಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನೆಕ್ಸ್ಟ್ ಏನಾಗುತ್ತೆ, ಇಲ್ಲಿ ಈ ದೃಶ್ಯವನ್ನು ನೋಡಿದ ತಕ್ಷಣ ನಮಗೇನಾಗುತ್ತೆ, ರಸ್ತೆಯಲ್ಲಿ ಹೋಗುತ್ತಿರುವಾಗ ಒಂದು ಕಲ್ಲು ಏನಾಗುತ್ತೆ, ಬಿದ್ದಿರುವುದನ್ನು ನೋಡ್ತಾರೆ ಮಕ್ಕಳೇ. ನೆಕ್ಸ್ಟ್ ಈ ಒಂದು ಚಿತ್ರವನ್ನು ನೋಡಿದಾಗ ಏನಾಗುತ್ತೆ, ಇಲ್ಲಿ ಒಂದು ಕಲ್ಲನ್ನು ರಸ್ತೆಯಿಂದ ಆಚೆ ಹಾಕುತ್ತಿರುವ ಒಂದು ದೃಶ್ಯವನ್ನು ನಮಗೆ ಕಾಣುತ್ತಲ್ವ. ಇಲ್ಲಿ ನೆಕ್ಸ್ಟ್ ಏನಾಗುತ್ತೆ ನಮಗೆ, ಹೀಗೆ ಅವರು ರಸ್ತೆಯಲ್ಲಿ ಬಿದ್ದಿರುವಂಥ ಕಲ್ಲನ್ನು ತೆಗೆದು ಹಾಕಿ ಅವರು ಏನು ಮಾಡ್ತಾರೆ, ಹೀಗೆ ಒಂದು ಉತ್ತಮ ಕೆಲಸವನ್ನು ಮಾಡಿ ಸಂತೋಷದಿಂದ ಹೊರಡುತ್ತಾರೆ. ಹೀಗೆ ನಮಗೆ ಈ ದೃಶ್ಯವನ್ನು ನೋಡಿದ ತಕ್ಷಣ ಏನಾಗುತ್ತೆ, ನಮಗೇನಾಗುತ್ತೆ, ಇಲ್ಲಿ ಒಂದು ರಸ್ತೆ ಬದಿಯಲ್ಲಿ ಇಬ್ಬರು ಒಂದು ಸಣ್ಣ ಮಕ್ಕಳು ರೋಡಲ್ಲಿ ಹೋಗ್ತಿರೋ ದೃಶ್ಯ ನಾವು ಕಾಣ್ತೀವಿ. ನೆಕ್ಸ್ಟ್ ಆ ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಕಲ್ಲು ನಮಗೆ ಕಾಣುತ್ತೆ. ನೆಕ್ಸ್ಟ್ ಆ ಕಲ್ಲನ್ನು ಆ ಇಬ್ಬರು ಮಕ್ಕಳು ಸೇರಿಕೊಂಡು ಹೊರ ಹಾಕುತ್ತಾರೆ. ಆ ಹೊರ ಹಾಕಿದ ತಕ್ಷಣ ಏನು ಮಾಡ್ತಾರೆ, ಅವರು ಅಲ್ಲಿಂದ ಮುಂದೆ ಹೋಗುತ್ತಿರುವಂಥ ಈ ದೃಶ್ಯವನ್ನು ನಾವು ನೋಡಿದ್ದೇವೆ ಮಕ್ಕಳೇ. ಇಲ್ಲಿ ನಮಗೇನಾಗುತ್ತೆ, ನೆಕ್ಸ್ಟ್ 4.5 ಸಂಗೀತ ಕಚೇರಿ ಅಂತ ಕೊಟ್ಟಿದ್ದಾರೆ. ಅವಾಗ ಈ ಕಥೆಯನ್ನು ನಿರ್ಗಳವಾಗಿ ಓದೋಣ. ಇಲ್ಲಿ ಒಂದು ಏನು ಮಾಡಿದ್ದಾರೆ, ನಮಗೆ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಒಂದು ಪಿಕ್ಚರಲ್ಲಿ ನಮ್ಗೆ ಏನೇನು ದೃಶ್ಯ ಕಾಣುತ್ತೆ, ಒಂದು ಆನೆಯ ಚಿತ್ರ ಆಗಿರ್ಬೋದು, ಒಂದು ನರಿ ಚಿತ್ರ ಆಗಿರ್ಬೋದು, ಒಂದು ಗುಬ್ಬಿ ಚಿತ್ರ ಆಗಿರ್ಬೋದು, ಹೀಗೆ ಒಂದು ನವಿಲಿನ ಚಿತ್ರ ಆಗಿರ್ಬೋದು, ಹೀಗೆ ಒಂದು ಕಾಡು, ಒಂದು ಅರಣ್ಯದ ರೀತಿಯಲ್ಲಿ ಇರುವಂಥ ಒಂದು ನಮಗೆ ಚಿತ್ರವನ್ನು ಕೊಟ್ಟಿದ್ದಾರಲ್ಲ. ಈ ಚಿತ್ರವನ್ನು ಗಮನಿಸಿ ನಾವು ಇಲ್ಲಿರುವಂಥ ವಾಕ್ಯಗಳನ್ನು ನಾವು ಏನು ಮಾಡಬೇಕು, ಒಂದು ನಿರ್ಗಳವಾಗಿ ನಾವು ಓದಬೇಕು ಮಕ್ಕಳೇ. ಒಂದು ದಿನ ಕಾಡಿನ ಪ್ರಾಣಿಗಳಿಗೆ ಸಂಗೀತ ಹೇಳಬೇಕು ಅಂತಂದರೆ, ಒಂದು ದಿನ ಕಾಡಿನಲ್ಲಿ ವಾಸಿಸುವಂಥ ಪ್ರಾಣಿಗಳಿಗೆ ಸಂಗೀತವನ್ನು ಹೇಳಬೇಕು ಎಂದು ಆಸೆ ಆಯಿತು. ಅವು ಸಭೆ ಸೇರಿ ನಾವೆಲ್ಲರೂ ಒಂದು ಸಂಗೀತ ಕಚೇರಿಯನ್ನು ಏರ್ಪಡಿಸಿ ಮನೋರಂಜನೆಯನ್ನು ಪಡೆಯಬೇಕು ಅಂತಂದರೆ, ಹೀಗೆ ಒಂದು ದಿನ ಸಂಗೀತ ಕಚೇರಿಯನ್ನು ಏರ್ಪಡಿಸಿ ಮನೋರಂಜನೆಯನ್ನು ಪಡೆಯಬೇಕು ಎಂಬುದನ್ನಾಗಿ ಇಲ್ಲಿ ಏನು ಮಾಡ್ತಾರೆ, ಈ ಕಾಡು ಪ್ರಾಣಿಗಳು ಎಂದು ತೀರ್ಮಾನಿಸಿದರು. ನರಿ ಡೋಲು ಬಡಿಯುವುದು, ಆನೆ ಓಲಗ ಊದುವುದು, ತೋಳ ಖಂಜರಿ ನುಡಿಸುವುದು, ಸಿಂಹ ಪಿಟೀಲು, ಹೀಗೆ ಎಲ್ಲ ಪ್ರಾಣಿಗಳು ಹಾಗೆ ಒಂದೊಂದು ಜವಾಬ್ದಾರಿಯನ್ನು ವಹಿಸಿಕೊಂಡವು. ಹೀಗೆ ಏನು ಮಾಡಿದರು, ಇಲ್ಲಿ ವಾಸಿಸುವಂಥ ಕಾಡು ಪ್ರಾಣಿಗಳು ಒಂದೊಂದು ಕೆಲಸವನ್ನು ಒಂದೊಂದು ವಹಿಸಿಕೊಂಡು ಮಾಡುವುದನ್ನು ನಾವು ಒಂದು ಈ ದೃಶ್ಯದಲ್ಲಿ ನಾವು ಕಾಣುತ್ತೇವೆ ಮಕ್ಕಳೇ. ನೆಕ್ಸ್ಟ್ ಏನಾಗುತ್ತೆ, ನಮಗೆ ಒಂದು ಸಂಗೀತ ಕಚೇರಿ ಅಂದರೆ ಅದರ ಒಂದು ಮುಂದುವರೆದ ಭಾಗವನ್ನು ನಾವು ನೋಡುತ್ತೇವೆ ಕಾಡು ಪ್ರಾಣಿಗಳದ್ದು. ಇವಾಗ ಇಲ್ಲಿ ದೃಶ್ಯಗಳನ್ನು ನೋಡಿದಾಗ ಗುಬ್ಬಿ ಒಂದು ರಂಬೆಯ ಮೇಲೆ ಕೂತಿರುವ ಒಂದು ದೃಶ್ಯವನ್ನು ನೋಡುತ್ತೇವೆ. ಅದೇ ರೀತಿಯಲ್ಲಿ ಆನೆ ಪೀಪಿಯನ್ನು ಒಂದು ಊದುವ ದೃಶ್ಯವನ್ನು ಕಾಣುತ್ತೇವೆ. ಇಲ್ಲಿ ಏನು ಮಾಡುತ್ತೆ, ಸಿಂಹ ಒಂದು ಸಿಂಹ ಮತ್ತು ಹೀಗೆ ಇವೆಲ್ಲ ಒಂದು ದೃಶ್ಯಗಳನ್ನು ನಾವು ಕಾಣುತ್ತೇವೆ. ಹೀಗೆ ಕಾಡು ಪ್ರಾಣಿಗಳು ಒಂದೊಂದು ಒಂದೊಂದು ಕೆಲಸವನ್ನು ವಹಿಸಿಕೊಂಡು ಹೀಗೆ ಸಿಂಹ ಪಿಟೀಲು, ಹೀಗೆ ನರಿ ಡೋಲು, ಹೀಗೆ ಎಲ್ಲ ಪ್ರತಿಯೊಂದು ಒಂದೊಂದು ಒಂದು ಕೆಲಸವನ್ನು ವಹಿಸ್ಕೊಂಡಿರೋದು ನಾವು ನೋಡುತ್ತೇವೆ ಮಕ್ಕಳೇ. ಆ ದಿನ ಬಂದಿತ್ತು. ಹಾಡು ಹೇಳಬೇಕಾದ ಹೇಸರಗತ್ತೆ ಇಷ್ಟು ಹೊತ್ತಾದರೂ ಬಂದಿರಲಿಲ್ಲ. ಏನೋ ಮಾಡುವುದು ಅಂತ ಕೇಳ್ತಾರೆ. ನಾವು ಅಷ್ಟು ದಿನದಿಂದ ಶ್ರಮಪಟ್ಟರೂ ದಿನ ಹೀಗೆ ಆಯಿತಲ್ಲ ಎಂದು ಚಿಂತಿಸಿದರು ಅಂತ ಚಿಂತಿಸಿದವು ಸಾರಿ. ಹೀಗೆ ಹೀಗೆ ಕಾಡು ಪ್ರಾಣಿಗಳು ಈ ರೀತಿ ಒಂದು ದೃಶ್ಯವನ್ನು ಈ ಒಂದು ಚಿತ್ರದಲ್ಲಿ ನಾವು ಕಾಣುತ್ತೇವೆ ಮಕ್ಕಳೇ. ನಿಮಗೆ ಈ ಒಂದು ಪಾಠ ಇಷ್ಟವಾದಲ್ಲಿ ನಿಮಗೆ Kannada for little stars ಲೈಕ್ ಮಾಡಿ, ಶೇರ್ ಮಾಡಿ, ಮೇಲೆ ಕಾಣುವಂಥ ಬೆಲ್ ಐಕನನ್ನು ತಪ್ಪದೆ ಪ್ರೆಸ್ ಮಾಡಿ ಮಕ್ಕಳೇ. ಧನ್ಯವಾದಗಳು.